ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಅಕ್ಷಯ ತೃತೀಯ ದಿನದೇ ವ್ಲಾಗು, ಕಂಟಿನ್ಯೂಷನ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ಗೋಲ್ಡೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ಅದಾದಮೇಲೆ ನಾನು ತುಂಬ ದಿನ ಆಗಿತ್ತು ಬೆಣ್ಣೆನ, ಸಾರಿ ಕೆನೆ ಅಂದರೆ ಹಾಲಿನ ಕೆನೆನ ನಾನು ಪ್ರತಿದಿನ ಎತ್ತಿಡ್ತಾಯಿದ್ದೆ. ಸೊ ಇದು ಒಂದು 2 ವಾರದ್ದು ಕೆನೆ ಇದು. ಸೊ ಇದನ್ನು ಎತ್ತಿಟ್ಟು ನಾನು ಫುಲ್ಲು ಬಾಕ್ಸ್ ತುಂಬ ಆಗಿಬಿಟ್ಟಿತ್ತು, ನನಗೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ನನಗೇನು ಪ್ರಾಬ್ಲಮ್ ಆಗ್ತಾಯಿರಲಿಲ್ಲ. ಆ ಫ್ರೀಝರಲ್ಲಿ ಇಡೋದ್ರಿಂದ ಸೊ ಯಾವುದೇ ಥರ ಕೆಡೋದಾಗಲಿ ಆ ಥರ ಏನೂ ಆಗಲ್ಲ. ಹಾಗಾಗಿ ನಾನು ಅದು ತುಂಬ ಆಗಿಬಿಟ್ರೂ ಕೂಡ ಸೊ ಮಾಡೇ ಇರಲಿಲ್ಲ. ಅಂದರೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಇಲ್ಲಿಂದ ಬೆಂಗಳೂರು, ಬೆಂಗಳೂರಿಂದ ಇಲ್ಲಿ ನಮ್ಮನೆ, ಸೊ ಬರೀ ಇದೇ ಆಗೋಯಿತು. ಹಾಗೆ ಇನ್ನೊಂದು ಕಡೆ ಮನೆ ಹುಡ್ಕೋ ಒಂದು ಟೆನ್ಷನ್ ಬೇರೆ, ಮನೆ ಖಾಲಿ ಮಾಡಬೇಕು ಅಂತ ಹೇಳ್ತಾನೆ ಇದ್ದೀನಲ್ವ. ಸೊ ಯಾವ ಥರ ಆಗಿದೆ ಅಂದರೆ ನಮಗೆ ಈ ಕಡೆ ಆ ಕಡೆ ಹೋದಂಗೂ ಅಲ್ಲ, ಈ ಕಡೆ ಹೋದಂಗೂ ಅಲ್ಲ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಆಗಿದೆ ಇವಾಗ ನಮ್ಮ ಲೈಫು. ಯಾವ ಥರ ಡಿಸಿಷನ್ ತೊಗೋಬೇಕು ಅಂತಲೂ ಕೂಡ ನಮಗೆ ಗೊತ್ತಾಗ್ತಿಲ್ಲ. ಸೊ ಈ ಎಲ್ಲ ಒಂದು ತಲೆ ಬಿಸಿಲಿ ನಾನು ಮಾಡೇ ಇರಲಿಲ್ಲ. ಹಾಗಾಗಿ ಇವಾಗ ಅದನ್ನು ಸೊ ಟೈಮ್ ಇತ್ತಲ್ವ, ಫಸ್ಟ್ ಮಾಡಿಟ್ಬಿಡೋಣ, ತುಂಬ ದಿನ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಇವಾಗ ಒಂದು ಜಾರ್ಗೆ ಆ ಕೆನೆನೆಲ್ಲ ಹಾಕ್ಕೊಂಡು ನಾನಿಲ್ಲಿ ಕೋಲ್ಡ್ ನೀರನ್ನು ಹಾಕೋತಾ ಇದ್ದೀನಿ. ಸೊ ಫ್ರಿಜ್ಜಲ್ಲಿ ಇಟ್ಟಿರೋವಂಥ ಕೋಲ್ಡ್ ನೀರನ್ನು ಹಾಕ್ಕೊಂಡು ಒಂದು 2 ರೌಂಡು ಮಿಕ್ಸಿ ಜಾರನ್ನು ಆನ್ ಮಾಡಿದ್ರೆ ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬರ್ತಾಯಿದೆ ಅಂತ. ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ, ಬೆಣ್ಣೆ ಬಿಟ್ಕೊಂಡು ಬರುತ್ತೆ. ಸೊ ಇದಕ್ಕೆ ಆದಷ್ಟು ಕೋಲ್ಡ್ ನೀರನ್ನು ಹಾಕ್ಕೊಳ್ಳೋದು ಬೆಟರು. ಸೊ ಇವಾಗ ನಾನು ಅದು ರುಬ್ಬಿರೋ ಅಂಥ ಬೆಣ್ಣೆ ಏನಿದೆ ಸೊ ಅದನ್ನು ಒಂದು ಬಾಣಲೆಗೆ ಹಾಕೋತಾ ಇದ್ದೀನಿ. ಸೊ ಬಾಣಲೆಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಉಂಡೆ ಹಾಗೆ ಮಾಡಿ ಹಾಕ್ಕೋಬೇಕು, ಉಂಡೆ ಹಾಗೆ ಮಾಡಿ ತಗೋಬೇಕು. ಸೊ ಇದ್ರ ಜೊತೆಗೇ ಜಾರಲ್ಲಿ ಇನ್ನೂ ಸ್ವಲ್ಪ ಬೆಣ್ಣೆ ಹಾಗೆ ಉಳಿದಿತ್ತು. ಸೊ ಅದನ್ನು ಕೂಡ ನೀರು ಹಾಕ್ಕೊಂಡು ನಾವು ಇನ್ನೂ ಒಂದು ಸಲ ರುಬ್ಬಿ ತೊಗೋಬೋದು. ಸೊ ಇವಾಗ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ನಾನು ನೀರನ್ನು ಇಟ್ಕೋತಾ ಇದ್ದೀನಿ. ಸೊ ನೀರನ್ನು ಇಟ್ಕೊಂಡು ಇಲ್ಲಿರುವಂಥ ಬೆಣ್ಣೆ ಏನಿದೆ ಸೊ ಅದನ್ನೆಲ್ಲ ಚೆನ್ನಾಗಿ ತೊಗೋಬೇಕು. ಸೊ ಅದು ನೋಡಿ ಎಷ್ಟು ಚೆನ್ನಾಗಿ ಉಂಡೆಯಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಕೆನೆನ ಬಿಸಾಕೋ ಬದಲು ಈ ರೀತಿ ಟ್ರೈ ಮಾಡ್ಕೊಳ್ಳಿ. ನಾವು 300-400 ರೂಪಾಯಿ ಕೊಟ್ಟು ನಾವು ತುಪ್ಪನ ತರೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರು, ಹೆಲ್ದಿಯಾಗಿರುತ್ತೆ. ಸೊ ನಾವು ನಮ್ಮ ಕಣ್ಮುಂದೆ ನಾವು ಮಾಡೋದ್ರಿಂದ ಸೊ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಘಮನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಬೆಣ್ಣೆನೆಲ್ಲ ಈ ರೀತಿ ತಕ್ಕೊಂಡು ಸೊ ಇದರಲ್ಲಿರೋವಂಥ ಒಂದು ಚೂರು ಬೆಣ್ಣೆನ ಬಿಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಬೆಣ್ಣೆ ಅನ್ನೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ ದಯವಿಟ್ಟು. ಕೆನೆನ ಬರುವಂಥ ಕೆನೆನ ಬಿಸಾಡಬೇಡಿ, ಏಕೆಂದರೆ ಮನೆಯಲ್ಲಿ ಮಕ್ಕಳಿರ್ತಾರೆ. ಮಕ್ಕಳಿರೋರಿಗೆ ನಾವು ಮನೆಯಲ್ಲೇ ಮಾಡಿರೋವಂಥ ತುಪ್ಪನ ಹಾಕ್ಕೊಟ್ರೆ ತುಂಬಾ ಇಷ್ಟ ಆಗುತ್ತೆ ಅವರಿಗೆ, ನಮಗೂ ಕೂಡ ಒಂದು ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಸೊ ಹಾಗಾಗಿ ಈಗ ನೋಡಿ ಜಾರಲ್ಲಿ ಇನ್ನೂ ಬೆಣ್ಣೆ ಹಾಗೇ ಇದೆ. ಸೊ ಅದನ್ನು ಕೂಡ ಮತ್ತೆ ಈ ಒಂದು ಮಜ್ಜಿಗೆ ನೀರೇನಿತ್ತು ಸೊ ಅದನ್ನು ಕೂಡ ಹಾಕ್ಬಿಟ್ಟು ಮತ್ತೆ ಬೆಣ್ಣೆನ ತೆಕ್ಕೋತಾ ಇದ್ದೀನಿ. ಸೊ ನೋಡಿ ಅದರಲ್ಲೂ ಒಂದಿಷ್ಟು ಬೆಣ್ಣೆ ಅನ್ನೋದು ತುಂಬ ಚೆನ್ನಾಗಿ ಬಂತು. ಸೊ ನನಗಿಲ್ಲಿ ಒಂದು 100 ಗ್ರಾಮಷ್ಟು ಬೆಣ್ಣೆ ಬಂದಿದೆ, 100 ಗ್ರಾಮ್ ಒಂದು 300 ಗ್ರಾಮಷ್ಟು ಬಂದಿದೆ. ಸೊ ಇದರಲ್ಲಿ ನನಗೆ ಒಂದು ಬೆಣ್ಣೆ ಒಂದು 50 ಗ್ರಾಮು ಸಿಗ್ಬೋದು. ಅಂದರೆ ಎಷ್ಟೇ ಆಗಲಿ ಸ್ವಲ್ಪ ಕಮ್ಮಿ ಕಮ್ಮಿ ಇದ್ದಾಗಲೇ ಮಾಡಿಕೊಂಡ್ರೆ ಬೆಟರು. ಏಕೆಂದರೆ ನಾವು ತರೋ ಅರ್ಧ ಲೀಟ್ರು ಹಾಲಲ್ಲಿ ನಾನು 2 ವಾರಕ್ಕೆ ಇಷ್ಟು ಬೆಣ್ಣೆನ ಮಾಡಿದ್ದೀನಿ. ತುಂಬ ಜಾಸ್ತಿ ಹಾಲು ತಂದು ನೀವು ಕೆನೆನ ಎತ್ತಿಟ್ಟು ಮಾಡಿಕೊಂಡ್ರೆ ಕೆ ಜಿಗಟ್ಟಲೆ ಬೆಣ್ಣೆ ತೆಗಿಬೋದು ಮತ್ತು ತುಪ್ಪ ಕೂಡ ಮಾಡ್ಕೋಬೋದು. ಬಟ್ ನಾವು ಒಂದು 2 ಡೇಸ್ಗೆ ಹಾಫ್ ಲೀಟರ್ ಹಾಲನ್ನು ತರೋದ್ರಿಂದ ಸೊ ಅದರಲ್ಲಿ ಬರುವಂಥ ಕೆನೆನ ನಾನು ಎತ್ತಿಟ್ಟಿರ್ತೀನಿ. ಸೊ ನಾವು 2 ಡೇಸ್ ಒನ್ಸು ಹಾಫ್ ಲೀಟರ್ ಹಾಲನ್ನು ತೊಗೋತೀವಿ. ಪ್ರತಿದಿನ ನಾನೇನು ಹಾಲನ್ನ ತೊಗೊಳ್ಳಲ್ಲ. 2 ಡೇಸ್ ಒನ್ಸು, ನಮಗೆ 2 ಡೇಸ್ ಆಗುತ್ತೆ ನಾವು ಇಬ್ಬರೇ ಇರೋದ್ರಿಂದ. ಹಾಗಾಗಿ ನಾನು 2 ಡೇಸ್ ಒನ್ಸು ಹಾಲನ್ನು ತೊಗೊಂಡು ಅದರಲ್ಲಿ ಬರೋವಂಥ ಕೆನೆನ ಎತ್ತಿಟ್ಟಿರ್ತೀನಿ. ಸೊ ಕೆನೆ ಎಲ್ಲ ಎತ್ತಿಟ್ಟಾದಮೇಲೆ ನಾವು ಅದಕ್ಕೆ ಹೆಪ್ಪಾಕಿ ಒಂದು 24 ಅವರ್ಸ್ ಬಿಟ್ಬಿಡ್ಬೇಕಾಗತ್ತೆ. ಸೊ ಅದು ಚೆನ್ನಾಗಿ ಮೊಸರು ಥರ ಆಗಬೇಕು. ಕೆನೆ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಮೊಸರು ಥರ ಆದಾಗ ನಮಗೆ ಈ ರೀತಿಯಾದ ಬೆಣ್ಣೆ ಬರುತ್ತೆ. ಸೊ ನೋಡಿ ಇವಾಗ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದನ್ನು ಜಾಸ್ತಿ ಲೋ ಫ್ಲೇಮಲ್ಲೂ ಮಾಡಬಾರ್ದು, ಜಾಸ್ತಿ ಹೈ ಫ್ಲೇಮಲ್ಲೂ ತುಪ್ಪನ ಕಾಯಕ್ಕಿಡಬಾರ್ದು. ಸೊ ಇದು ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ, ಅಂದರೆ ಮಧ್ಯಮ ಉರಿಯಲ್ಲಿ ಇದನ್ನು ಇಟ್ಟು ನಾವು ಬೆಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ನಾವೆಷ್ಟು ನಿಧಾನಕ್ಕೆ ಟೈಮ್ ಕೊಟ್ಟು ಈ ಒಂದು ತುಪ್ಪನ ಕಾಯಿಸ್ತೀವೋ ಸೊ ಅಷ್ಟು ಚೆನ್ನಾಗಿ ನಮಗೆ ಮರಳು ಮರಳಾಗಿ ತುಪ್ಪ ಅನ್ನೋದು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ತುಪ್ಪ ತಿನ್ನೋದು ತುಂಬಾ ಕಮ್ಮಿ. ನಮ್ಮ ಮನೇಲಿ ಯಾರೂ ಜಾಸ್ತಿ ತುಪ್ಪ ತಿನ್ನಲ್ಲ. ನನ್ನ ಮಗ ಅಂತೂ ತುಪ್ಪ ಬೇಡ ಅಂತಾನೆ. ಅವನಿಗೆ ಕಾಣ್ದಂಗೆ ನಾನು ಅವನಿಗೆ ರೈಸ್ಗೆ ಹಾಕ್ಕೊಡ್ಬೇಕು. ಸೊ ತುಪ್ಪ ತಿನ್ನೋದು ತುಂಬ ಕಮ್ಮಿ. ಬಟ್ ನಾನಿಲ್ಲಿ ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂದರೆ, ನನಗೆ ಇದು ಪೂಜೆ ಮಾಡಿದಾಗ ಸ್ವೀಟ್ ಮಾಡೋಕ್ಕೆ ಬೇಕಾಗತ್ತೆ, ಮತ್ತು ದೀಪ ಹಚ್ಚೋಕ್ಕೆ ಬೇಕಾಗತ್ತೆ, ತುಪ್ಪದ ದೀಪ ಏನಾದರೂ ಹಚ್ಚೋಕ್ಕೆ ಅದು ದೇವ್ರಿಗೂ ಕೂಡ ಬೇಕಾಗತ್ತೆ. ಸೊ ಅದನ್ನು ನಾವು ಪರಿಶುದ್ಧವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸೊ ನಮಗೂ ಒಂದು ಮನಸ್ಸಿಗೆ ನೆಮ್ಮದಿ ಇರುತ್ತಲ್ವ. ಸೊ ಹಾಗಾಗಿ ನಾನು ಅವಶ್ಯ ಅಂದರೆ ಯೂಸ್ ಆಗುವಂಥ ವಸ್ತುನ ನಾನು ಯಾವತ್ತೂ ಬಿಸಾಕಕ್ಕೆ ಹೋಗಲ್ಲ, ಅದನ್ನು ಎತ್ತಿಟ್ಟು ಅದರಲ್ಲಿ ಉಪಯೋಗ ಆಗುವಂಥದ್ದನ್ನು ನಾನು ಮಾಡ್ಕೋತೀನಿ. ಸೊ ಹಾಗಾಗಿ ಬೆಣ್ಣೆನ ಅಂದರೆ ಕೆನೆನ ಬಿಸಾಡಿ ನಾನು ಅಷ್ಟು ದಿನದ ಬೆಣ್ಣೆನ ಕೆನೆನ ಬಿಸಾಕಿದರೆ ನನಗಿಷ್ಟು ತುಪ್ಪ ಸಿಗ್ತಾನೆ ಇರಲಿಲ್ಲ, ಇಷ್ಟು ಬೆಣ್ಣೆನೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗೆಯೇ ನಾವು ಯಾವುದನ್ನು ಬಿಸಾಕಬಾರ್ದು, ಯಾವುದನ್ನು ಕಡೆಗಣಿಸ್ಬಾರ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಬರೋವಂಥ ಒಂದೊಂದು ಸ್ಪೂನ್ ಕೆನೆಯಿಂದ ನನಗೆ ಒಂದು 100 ಗ್ರಾಮಷ್ಟು ತುಪ್ಪ ಅಂತೂ ಸಿಕ್ತು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಅದು ತುಪ್ಪ ಕಾಯ್ತಾ ಕಾಯ್ತಾ ಆ ಕಲರ್ ಬಂದಿದೆ. ಈಗ ನಾನಿಲ್ಲಿ ಒಂದು ವೀಳ್ಯದೆಲೆ ಮತ್ತು ಒಂದು ಕಲ್ಲುಪ್ಪು ಮತ್ತು ಒಂದು 4ರಿಂದ 5 ಮೆಂತ್ಯ ಕಾಳನ್ನು ಹಾಕೋತಾ ಇದ್ದೀನಿ. ಸೊ ಇದೆಲ್ಲ ಹಾಕೋದ್ರಿಂದ ತುಪ್ಪದ ಘಮ ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಂಗಡಿನಲ್ಲಿ ತಂದು ಯೂಸ್ ಮಾಡ್ತಿರಲ್ಲ, ಸೇಮ್ ಅದೇ ಥರ ಘಮ ಘಮ ಅನ್ನೋ ಒಂದು ಘಮ ಬರುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತುಪ್ಪದ ಘಮ. ಸೊ ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ನಾವು ಉಪ್ಪು ಯಾಕೆ ಹಾಕ್ತೀವಿ ಅಂದರೆ ಸೊ ತುಪ್ಪಕ್ಕೆ ರುಚಿನೂ ಕೂಡ ಬೇಕು. ಸೊ ಹಾಗಾಗಿ ಜಸ್ಟ್ ಒಂದೇ ಒಂದು ಹರಳಷ್ಟು ಉಪ್ಪನ್ನು ಕೂಡ ಹಾಕ್ತೀವಿ. ಇನ್ನೊಂದು ಕಾರಣ ಏನಂದರೆ ತುಪ್ಪ ಅನ್ನೋದು ಮರಳು ಮರಳಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಹರಳು ಉಪ್ಪನ್ನು ಹಾಕ್ತಾರೆ. ಮೆಂತ್ಯ ಮತ್ತು ವೀಳ್ಯದೆಲೆನ ಹಾಕೋ ಕಾರಣ ಏನಂದರೆ ತುಪ್ಪದ ಘಮ ಚೆನ್ನಾಗಿ ಬರುತ್ತೆ. ಮೆಂತ್ಯ ಹಾಕೋದ್ರಿಂದ ತುಪ್ಪದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಬೇಡ, ನಾವು ಸ್ವಲ್ಪ ಅರಿಶಿನ ಕೂಡ ಹಾಕೋತಾ ಇದ್ವಿ ಅಂದರೂ ಕೂಡ ಹಾಕೋಬೋದು. ಅರಿಶಿನ ಹಾಕಿದ್ರೆ ಕಲರ್ ಇನ್ನೂ ಚೆನ್ನಾಗಿ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ಸೊ ನಾನಿಲ್ಲಿ ಅರಿಶಿನ ಎಲ್ಲ ಏನೂ ಹಾಕಿಲ್ಲ. ನೋಡಿ, ಫೈನಲಿ ಇದು ತುಂಬ ಚೆನ್ನಾಗಿ ಕಾದಿದೆ. ಸೊ ಇದು ಎಣ್ಣೆ ತುಪ್ಪ ಹೇಗೆ ಆಗಿದೆ ಅಂತ ನೋಡ್ಕೋಬೇಕು ಅಂದರೆ ಮೇಲೆ ಏನಿತ್ತಲ್ವ ವೈಟ್ ವೈಟ್ ಕೆನೆ ಅಂದರೆ ಬೆಣ್ಣೆ ಏನಿತ್ತಲ್ವ ಅದೆಲ್ಲ ಫುಲ್ಲು ಬ್ರೌನ್ ಕಲರ್ ಬಂದು ಕೆಳಗಡೆ ತಳದಲ್ಲಿ ಕೂರಬೇಕು. ಸೊ ಆವಾಗ ಮಾತ್ರ ತುಪ್ಪ ಚೆನ್ನಾಗಿ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇವಾಗ ತುಪ್ಪನ ಕಾಯಿಸಿ ನಾನು ಎತ್ತಿಟ್ಟೆ, ಸ್ವಲ್ಪ ಆರಲಿ ಅಂತ. ಅದಾದಮೇಲೆ ನಾನು ಬೆಳಗ್ಗೆನೆ ಸ್ವಲ್ಪ soltನ್ನು ತರಿಸಿದ್ದೆ. ಅಂದರೆ ಅಕ್ಷಯ ತೃತೀಯ ಆಗಿರೋದ್ರಿಂದ ಅಕ್ಷಯ ತೃತೀಯ ದಿನ ಚಿನ್ನ ಒಂದೇ ಅಲ್ಲ, ಮನೆಗೆ ಬೇಕಾದಂಥ ಉಪ್ಪು, ಬೇಳೆ, ಹುಣಸೆಹಣ್ಣು, ಸೊ ಇದನ್ನೆಲ್ಲ ತರಿಸ್ಕೋಬೇಕಾಗತ್ತೆ. ನಮ್ಮ ಕೈಲಿ ಚಿನ್ನ ತಗೊಳಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಮನೆಗೆ ಬೇಕಾಗಿರುವಂಥ ಬೇಳೆ ಮತ್ತು ಉಪ್ಪು, ಹುಣಸೆಹಣ್ಣು, ಸೊ ಇದಿಷ್ಟನ್ನು ತರಿಸ್ಕೊಂಡ್ರೆ ನಮ್ಮ ಅಕ್ಷಯ ತೃತೀಯ ಹಬ್ಬ ಮಾಡ್ದಂಗೆ ಲೆಕ್ಕ. ಸೊ ಯಾಕೆಂದರೆ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಉಪ್ಪು. ಸೊ ಹಾಗಾಗಿ ನೀವು ಏನು ತರದೇ ಇದ್ದರೂ, ಯಾವುದೇ ಚಿನ್ನ ಬೆಳ್ಳಿ ತೊಗೊಳ್ಳಿಲ್ಲ ಅಂದರೂ ಕೂಡ ಉಪ್ಪನ್ನ ಮನೆಗೆ ತೊಗೊಂಡು ಬನ್ನಿ. ಸೊ ಹಾಗಾಗಿ ಉಪ್ಪನ್ನು ಕೂಡ ತರಿಸಿದ್ದೆ. ಮತ್ತು ಸಕ್ಕರೆನೂ ಖಾಲಿಯಾಗಿತ್ತು, ಸಕ್ಕರೆನೂ ತರಿಸಿದ್ದೆ. ಈಗ ಅದು ಡಬ್ಬಕ್ಕೆ ಫಿಲ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ದಿನಸಿ ಎಲ್ಲ ಖಾಲಿಯಾಗಿದೆ. ಸೊ ಇವತ್ತಿಗೆ ಇಷ್ಟಿರಲಿ ಅಂತೇಳಿ ತರಿಸಿದ್ದೀನಿ. ಸೊ ನೆಕ್ಸ್ಟು ಐಟಮ್ ಅಂದರೆ ದಿನಸಿ ಎಲ್ಲ ತಂದಾಗ ಎಲ್ಲನೂ ತರಬೇಕು. ಹಾಗೆ ಬೆಳಿಗ್ಗೆ ತರಕಾರಿ ಕೂಡ ತಂದಿದ್ದರು. ನಾವು ಹೊರಗಡೆ ಹೋಗಿದ್ರಿಂದ, ಗೋಲ್ಡ್ ಶಾಪಿಂಗ್ ಅಂತ ಹೋಗಿದ್ರಿಂದ ನಾವು ಅದನ್ನು ತೆಗೆದಿಟ್ಟಿರಲಿಲ್ಲ, ಹಾಗೆ ಇತ್ತು ಚೀಲದಲ್ಲಿ. ಸರಿ, ಅದನ್ನು ಎಲ್ಲ ತೆಗೆದಿಟ್ಬಿಡೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಹಾಕೋತಾ ಇದ್ದೀನಿ. ಈಗ ಸುಮಾರು ಒಂದು 5 ಗಂಟೆ 5:30 ಆಗಿದೆ ಅನಿಸುತ್ತೆ. ನಾನು ಲೈಟ್ ಹಾಕ್ಕೊಂಡಿದ್ದೀನಿ, ಏಕೆಂದರೆ ತುಂಬ ಮೋಡ ಇತ್ತು, ಮಳೆ ಬರೋ ಥರ ಇತ್ತು. ಹಾಗಾಗಿ ಇವಾಗ ಸಂಜೆ ಮೇಲೆ ಎಲ್ಲದನ್ನು ಎತ್ತಿಡ್ತಾ ಇದ್ದೀನಿ. ಎಲ್ಲ ಮಿಕ್ಸಿಂಗ್ ತರಕಾರಿನ ತಂದುಬಿಡ್ತಾರೆ. ನಾನು ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಎಲ್ಲ ಫ್ರೆಶ್ ಆಗಿತ್ತು. ನಾನು ಬೆಳಗ್ಗೆ ಎತ್ತಿಡೋದು ಸ್ವಲ್ಪ ಮರ್ತೋಯ್ತು, ಮತ್ತು ಹೊರಗಡೆ ಹೋಗಿದ್ರಿಂದನೂ ಕೂಡ ನಮಗೆ ಟೈಮ್ ಸಿಗಲಿಲ್ಲ ಬೆಳಗ್ಗೆ ಎತ್ತಿಡೋಕ್ಕೆ. ಹಾಗಾಗಿ ಇವಾಗ ಎಲ್ಲ ಸಪ್ರೇಟ್ ಮಾಡಿ ಒಂದು ಕವರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನಾನು ಬಾಕ್ಸಸ್ ಎಲ್ಲ ಏನೂ ತೊಗೊಂಡಿಲ್ಲ ಇನ್ನು. ಸೊ ಬಾಕ್ಸಸ್ ತೊಗೋಬೇಕು, ಅದೇನೋ ಗೊತ್ತಿಲ್ಲ, ಅದಕ್ಕೆ ಟೈಮ್ ಕೂಡ ಬರ್ತಾಯಿಲ್ಲ. ಸೊ ನಾನು ಎಷ್ಟು ಸಲ ಪ್ರಯತ್ನ ಮಾಡ್ತೀನಿ ಅದೊಂದು ಸ್ಟೋರೇಜ್ ಬಾಕ್ಸನ್ನು ತೊಗೋಬೇಕು ಅಂತ, ಸೊ ಫ್ರಿಜ್ ಆರ್ಗನೈಸರ್ ಬಾಕ್ಸಸ್ನ ತೊಗೋಬೇಕು ಅಂತ, ಬಟ್ ಆಗ್ತಾನೇ ಇಲ್ಲ. ಸೊ ಅದಕ್ಕೆಲ್ಲ ಯಾವಾಗ ಕಾಲ ಕೂಡ ಬರುತ್ತೋ ಗೊತ್ತಿಲ್ಲ, ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಸೊ ಆ ಟೈಮ್ ಬಂದಾಗಲೇ ನಾವು ಏನೇ ತೊಗೋಬೇಕಾದ್ರೂ ಅದು ನಮ್ಮ ಮನೆಗೆ ಬರೋದು. ಸೊ ಹಾಗಾಗಿ ಅಲ್ಲಿವರೆಗೂ ನಾನು ಕವರಲ್ಲೇ ಎತ್ತಿಡ್ತಾ ಇರ್ತೀನಿ. ಸೊ ಎಲ್ಲದನ್ನು ಸಪ್ರೇಟ್ ಮಾಡಿ ಕ್ಯಾರೆಟು, ಬೀಟ್ರೋಟು, ನವಿಲು ಕೋಸು ಮತ್ತು ಆಲೂಗೆಡ್ಡೆ ಎಲ್ಲದೂ ಒಂದು ಕವರ್ಗೆ ಹಾಕ್ತೀನಿ. ಬೀನ್ಸ್ ಮಾತ್ರ ಸಪ್ರೇಟಾಗಿ ಇಡ್ತೀನಿ. ಹಾಗೆ ಇನ್ನೊಂದು ಕವರಲ್ಲಿ ಬದನೆಕಾಯಿ, ಎರಡು ಥರ ಬದನೆಕಾಯಿ, ಅಂದರೆ ಗುಂಡು ಬದನೆಕಾಯಿ ಮತ್ತು ಉದ್ದ ಬದನೆಕಾಯಿ ಎರಡೂ ಕೂಡ ತಂದಿದ್ದರು. ಸೊ ಅದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಸೊ ಅದಾದಮೇಲೆ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬಟಾಣಿ ಎಲ್ಲನೂ ತಂದಿದ್ದರು. ಹಾಗೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಕೂಡ ತಂದಿದ್ದರು. ಸೊ ಎಲ್ಲದನ್ನು ಕ್ಲೀನಾಗಿ ಎತ್ತಿಟ್ಬಿಟ್ಟು ಈಗ ತುಪ್ಪ ಹಾರಿತ್ತು ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ಕಲರ್ ಕೂಡ ಬಂದಿದೆ ನೋಡ್ಬೋದು. ಅಲ್ಲಿ ಪಾತ್ರೆಯಲ್ಲಿ ಅಲ್ಲೇ ಉಳಿದಿದೆ.
ಅದರಲ್ಲಿರುವಂಥ ಬೆಣ್ಣೆ ಅಂಶ ಏನಿದೆ, ಸೊ ವೇಸ್ಟ್ ಅಂಶ ಏನಿದೆ, ಸೊ ಅದು ಕೆಳಗಡೆ ತಳದಲ್ಲಿ ಉಳ್ಕೊಳ್ಳುತ್ತೆ. ಸೊ ಆವಾಗ ನಮಗೆ ಬೆಣ್ಣೆ ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ, ತುಪ್ಪ ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇವಾಗ ಇದನ್ನು ಸೋಸ್ಕೊಂಡು ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ಘಮವಾಗಿರುವಂಥ ತುಪ್ಪ ರೆಡಿ ಆಗುತ್ತೆ. ಸೊ ತುಂಬ ಅಂದರೆ ತುಂಬ ಘಮ, ಕಾಯಿಸ್ತಾ ಇರೋವಾಗ ಆ ಘಮ ಇದೆಯಲ್ಲ, ಸೊ ಆ ಘಮನೇ ಒಂಥರ ಇಷ್ಟ ಆಗುತ್ತೆ. ಬಟ್ ನನಗೆ ಊಟಕ್ಕೆಲ್ಲ ಹಾಕ್ಕೊಂಡು ತಿನ್ನೋಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಸೊ ಆದರೂ ಕೂಡ ತುಪ್ಪ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಈ ರೀತಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ. ನಮಗೆ ಬರಲ್ಲ, ನಮಗೆ ಗೊತ್ತಿಲ್ಲ, ಮಾಡೋಕ್ಕೆ ಬರಲ್ಲ ಅನ್ನೋ ಯಾವ ವಿಷಯನೂ ನೀವು ತಲೆಗೆ ಹಾಕ್ಕೋಬೇಡಿ. ಕಲಿಯೋವರೆಗೂ ಅಷ್ಟೇ ಕೋತಿ ವಿದ್ಯೆ, ಕಲ್ತಾದ್ಮೇಲೆ ಏನೋ ಗಾದೆ ಹೇಳ್ತಾರೆ, ಅದು ಬರ್ತಿಲ್ಲ ಬಾಯಿಗೆ. ಸೊ ಕಲ್ತ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಈ ರೀತಿ ಬಂದಿದೆ. ಸೊ ಇದು ಗಟ್ಟಿ ಆದಮೇಲೆ ಮರಳು ಮರಳಾಗಿ ಬರುತ್ತೆ, ನಾನು ತೋರಿಸ್ತೀನಿ ಅದನ್ನು. ಸೊ ಅದಾದಮೇಲೆ ಸಂಜೆ snacks ಇಗೆ ಮೊಳಕೆ ಕಾಳಿತ್ತು. ಮೊಳಕೆ ಹೆಸ್ರು ಕಾಳು ತಂದಿದ್ದರು ಅಂಗಡಿಯಿಂದ. ಅದರಲ್ಲಿ ಏನಾದ್ರು ಚಾಟ್ಸ್ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಸೌತೆಕಾಯಿ, ಈರುಳ್ಳಿ ಮತ್ತು ಕ್ಯಾರೆಟು, ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಇದೆಲ್ಲದನ್ನು ಹಾಕಿ ಸೂಪರಾಗಿರುವಂಥ ಒಂದು ಚಾಟ್ ರೆಡಿ ಮಾಡಿದೆ. ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು. ಹೆಲ್ದಿ ಫುಡ್ಡು, ಆರೋಗ್ಯಕರವಾದಂಥ ಒಂದು ಹೆಲ್ದಿ ಫುಡ್ಡು. ಸೊ ಸಂಜೆ snacks ಇಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸೊ ಈ ರೀತಿ ಒಂದು ಕಾಳು ಕೋಸಂಬರಿನ ಮಾಡಿಕೊಂಡು ತಿಂದರೆ ತುಂಬಾ ಸಲಾಡ್ ಥರ ಇರುತ್ತೆ, ಸಖತ್ತಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ, ಮತ್ತು ಕಾಳು ಮೆಣಸು ಪೌಡ್ರು ಮತ್ತು solt, ಸೊ ಎಲ್ಲದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡು ಸಂಜೆ snacks ಇಗೆ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು. ಹಾಗೆ ಮಕ್ಳಿಗೂ ಕೂಡ ಕೊಡಿ, ಮಕ್ಳಿಗೂ ತುಂಬ ಒಳ್ಳೆಯದು. ಆ ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಈಗ ತುಂಬ ಬಿಸಿಲಿರೋದ್ರಿಂದ ಹೆಸರು ಕಾಳು ಕೂಡ ತುಂಬ ಫೈಬರ್ ಇರುತ್ತೆ. ಸೊ ಮಕ್ಳಿಗೂ ಕೂಡ ಕೊಡ್ಬೋದು ಆರಾಮಾಗಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ನನ್ನ ಮಗ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ. ಮಕ್ಳಿಗೂ ಕೂಡ ಮಾಡಿಕೊಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಸೊ ನಿಮಗೆ ಉಪ್ಪು ಹುಳಿ ಖಾರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಆನಂತರ ಸರ್ವ್ ಮಾಡಿಕೊಂಡು ತಿನ್ನೋದೆ. ಸೊ ಈ ರೀತಿ ಒಂದು ಚಾಟ್ನ ರೆಡಿ ಮಾಡಿದ್ದೆ ಸಂಜೆ ಟೈಮು. ಸೊ ಅದಾದಮೇಲೆ ನಾನು ಶನಿವಾರ ಯಾವುದೇ ವ್ಲಾಗ್ನ ನಾನು ಮಾಡೋಕ್ಕೆ ಹೋಗಿಲ್ಲ. ಸೊ ಯಾಕಂದರೆ ಶನಿವಾರ ನಮ್ಮ ಅಕ್ಕನ ಮಗಳದು ಮಗಂದು ಮದುವೆ ಇತ್ತಲ್ವ. ಸೊ ಅದು ಸ್ಯಾರೀಸ್ ಎಲ್ಲ ಹೊಲಿಯೋಕೆ ಹಾಕೋಕೆ ಹೋಗಬೇಕಿತ್ತು, ಬ್ಲೌಸು ಸ್ಟಿಚಿಂಗ್ ಕೊಡಬೇಕಿತ್ತು, ಅಲ್ಲಿಗೆ ಹೋಗಿದ್ದೆ. ಸೊ ಬೆಂಗ್ಳೂರಿಗೆ ಹೋಗಿ ಬಂದು ಲೇಟ್ ಆಯಿತು. ಶನಿವಾರ ಯಾವುದೇ ವ್ಲಾಗ್ ಮಾಡಲಿಲ್ಲ. ಹಾಗೆ ಇದು ಭಾನುವಾರ ಬೆಳಿಗ್ಗೆ. ಸೊ ಭಾನುವಾರ ಬೆಳಿಗ್ಗೆ ತುಂಬಾ ಬಾಡಿ ತುಂಬ ಹೀಟಾಗಿತ್ತು. ಹಾಗಾಗಿ ನನ್ನ ಮಗನ ಕೈಲಿ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಸೊ ಅವನು ಆಯಿಲ್ ಮಸಾಜ್ ಮಾಡು ಅಂದರೆ ಯಾವ ಥರ ಆಟ ಆಡ್ತಿದ್ದಾನೆ ಅಂತ ನೋಡ್ಬೋದು ನೀವೇ. ಸೊ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿದ್ಮೇಲೆ ನಂಗೆ ಸ್ವಲ್ಪ ತಲೆನೋವೆಲ್ಲ ಕಮ್ಮಿ ಆಯಿತು. ಬಿಸಿಲಿಗೆ ನೆನ್ನೆಲ್ಲ ಬಿಸಿಲಲ್ಲಿ ಓಡಾಡ್ಕೊ ಬಂದಿದ್ದರಿಂದ ತುಂಬಾ ತಲೆನೋವಿತ್ತು. ಹಾಗಾಗಿ ಸ್ವಲ್ಪ ಆಯಿಲ್ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿಬಿಟ್ಟೆ. ಸೊ ಇದಾಗಿತ್ತು ಸ್ನೇಹಿತರೆ ಶುಕ್ರವಾರ ಮತ್ತು ಭಾನುವಾರದ ಒಂದು ನನ್ನ ರೊಟೀನ್, ನನ್ನ ಒಂದು ವ್ಲಾಗ್, ನನ್ನ ದಿನಚರಿ ಏನಾದರೂ ಅನ್ಕೋಬೋದು. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಅವನು ಕೂಡ ಅವರ ಫ್ರೆಂಡ್ ಬಂದರು ಆಟ ಆಡೋಕ್ಕೆ ಅಂತ ಅವನು ಕೂಡ ಹೊರಡ್ತಾ ಇದ್ದಾನೆ. ಸೊ ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಬರಲಾ, ಬಾಯ್.